ಎಸ್.ಎಸ್.ಎಲ್.ಸಿ ಪರೀಕ್ಷೆ ಆರಂಭ. ಹುಲಸೂರು ತಾಲೂಕಿನ ಏಳ್ನೂರ ಐವತ್ನಾಲ್ಕು ವಿದ್ಯಾರ್ಥಿಗಳಲ್ಲಿ ಇಪ್ಪತ್ತು ವಿದ್ಯಾರ್ಥಿಗಳು ಗೈರು. ಹುಲಸೂರು ತಾಲೂಕಿನ ಎರಡು ಪರೀಕ್ಷಾ ಕೇಂದ್ರಗಳಲ್ಲಿ ಶುಕ್ರವಾರದಿಂದ ಎಸ್.ಎಸ್.ಎಲ್.ಸಿ ವಿದ್ಯಾರ್ಥಿಗಳ ಪರೀಕ್ಷೆ ನಡೆಯುತ್ತಿದ್ದು, ಪಟ್ಟಣದ ಹೊರವಲಯದಲ್ಲಿರುವ ಇಕ್ಬಾಲ್ ಪಟೇಲ್ ಶಿಕ್ಷಣ ಸಂಸ್ಥೆ ಹಾಗೂ ವಿದ್ಯಾಜ್ಯೋತಿ ಪ್ರೌಢಶಾಲೆಯಲ್ಲಿ ಪರೀಕ್ಷಾ ಕೇಂದ್ರಗಳಾಗಿದ್ದು, ಪರೀಕ್ಷಾ ಕೇಂದ್ರಗಳಲ್ಲಿ ಅಕ್ರಮ ಹಾಗೂ ಚಿಟ್ಟಿ ಮಾಡುವುದನ್ನು ತಡೆಯಲು ಸಿಸಿಟಿವಿ ಕ್ಯಾಮೆರಾ ಹಾಗೂ ಎರಡು ಪರೀಕ್ಷಾ ಕೇಂದ್ರಗಳ ಸುತ್ತ ಸೆಕ್ಷನ್ ಒನ್ ಫಾರ್ಟಿ ಫೋರ್ ಜಾರಿಗೊಳಿಸಲಾಗಿದ್ದು, ಕ್ಯಾಮೆರಾಗಳ ಕಣ್ಣುಗಾವಲಿನಲ್ಲಿ ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯುತ್ತಿರುವುದು ವಿಶೇಷ. ತಾಲೂಕಿನಲ್ಲಿ ನಾಲ್ಕು ಸರ್ಕಾರಿ ಪ್ರೌಢಶಾಲೆ ಹಾಗೂ ಹತ್ತು ಖಾಸಗಿ ಪ್ರೌಢಶಾಲೆಯ ಒಟ್ಟು ಏಳ್ನೂರ ಐವತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ಬರೆಯಬೇಕಾಗಿತ್ತು. ಇಕ್ಬಾಲ್ ಪಟೇಲ್ ಪರೀಕ್ಷಾ ಕೇಂದ್ರದಲ್ಲಿ ಒಟ್ಟು ನಾಲ್ಕುನೂರ ಮೂರು ವಿದ್ಯಾರ್ಥಿಗಳು, ಅದರಲ್ಲಿ ಮೂರುನೂರ ತೊಂಬತ್ತೈದು ವಿದ್ಯಾರ್ಥಿಗಳು ಪರೀಕ್ಷೆಗೆ ಹಾಜರಾಗಿದ್ದು, ಎಂಟು ವಿದ್ಯಾರ್ಥಿಗಳು ಗೈರು. ವಿದ್ಯಾಜ್ಯೋತಿ ಪರೀಕ್ಷಾ ಕೇಂದ್ರದಲ್ಲಿ ಒಟ್ಟು ಮೂರುನೂರ ಐವತ್ತೊಂದು ವಿದ್ಯಾರ್ಥಿಗಳು, ಅದರಲ್ಲಿ ಮೂರುನೂರ ಮೂವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಹನ್ನೆರಡು ವಿದ್ಯಾರ್ಥಿಗಳು ಗೈರು. ಒಟ್ಟಿನಲ್ಲಿ ಏಳ್ನೂರ ಐವತ್ನಾಲ್ಕು ವಿದ್ಯಾರ್ಥಿಗಳಲ್ಲಿ ಏಳ್ನೂರ ಮೂವತ್ತ್ನಾಲ್ಕು ವಿದ್ಯಾರ್ಥಿಗಳು ಪರೀಕ್ಷೆ ಬರೆದಿದ್ದು, ಇಪ್ಪತ್ತು ವಿದ್ಯಾರ್ಥಿಗಳು ಗೈರಾಗಿರುವುದಾಗಿ ಎರಡು ಪರೀಕ್ಷಾ ಕೇಂದ್ರದ ಮೇಲ್ವಿಚಾರಕರಾದ ಶರಣಬಸಪ್ಪ ಬಿರಾದರ್ ಹಾಗೂ ನಾಗರೆಡ್ಡಿ ಚಣ್ಕಾಪುರ್ ಅವರು ಮಾಹಿತಿ ನೀಡಿದ್ದಾರೆ. ಎಸ್.ಎಸ್.ಎಲ್.ಸಿ ಮಾತೃಭಾಷೆ ಪರೀಕ್ಷೆಗೆ ವಿದ್ಯಾರ್ಥಿಗಳು ಉತ್ಸಾಹದಿಂದ ಬೆಳಗ್ಗೆ ಹಾಜರಾದರು. ಕೇಂದ್ರಗಳ ಪ್ರವೇಶ ದ್ವಾರದಲ್ಲಿ ವಿದ್ಯಾರ್ಥಿಗಳನ್ನು ತಪಾಸಣೆ ಮಾಡಿ ಒಳಗೆ ಬಿಟ್ಟರು. ಬೇಸಿಗೆ ಇರುವುದರಿಂದ ಕುಡಿಯಲು ನೀರು ಮತ್ತು ಒಆರ್ಎಸ್ ವ್ಯವಸ್ಥೆ ಮಾಡಿದ್ದು, ಏಪ್ರಿಲ್ ನಾಲ್ಕರವರೆಗೆ ಎಸ್.ಎಸ್.ಎಲ್.ಸಿ ಪರೀಕ್ಷೆ ನಡೆಯಲಿದೆ.
ಹುಡುಗರು ಈಗ ಹೆಂಗೆ ಜಾಮ್ ಆಗಲ್ರಿ ಸರ್, ಹೇಳ್ರಿ ಬರ್ರಿ.
ಜಾಮ್ ಆಯ್ತದ ರೀ.
ಹಾಂ, ಮುಂಜಾನೆ ಮಕ್ಳಿಗೆ ಹಿಂಗೆ ಪ್ರಾಬ್ಲಮ್ ಆಯ್ತು.
ಹಾಂ,
ಹ್ಞೂ,
ಇಲ್ಲ ಜರ ಗಾಡಿಗಳಿಗೆ ಆ ಕಡೆ ಈ ಕಡೆ ಜರ ಮಕ್ಕಳು ಹೋಗಸ್ತಕ ಭಾಳ ಇದು ಮಾಡ್ತಾರೆ.
ಆ ಗಾಡಿದವ್ರು ಭೀ ನಿಂದ್ರಲ್ರು ಸರ್. ಹಾಂ ಹಾಂ, ಆಯ್ ಸ್ಕೂಲ್ ಬಿಟ್ಟದ ಮಕ್ಕಳು ಹಳ ಹೊಂಟಾವ ನಡ್ದಾವ ಅಂತೇಳಿ.
ನಿಂದ್ರಲ್ ನಿಂದ್ರಲ್. ಹಾಂ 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 ರೀ.
ನೋಡಿ ಶಿವಣ್ಣ, ಇವಾಗ ಗಾಡಿ ಎಲ್ಲಿ ನಿಂತ ಪಾಪ ಪಾಪ ಹೆಂಗೆ ಬರೋ ಹೆಂಗೆ ಬರ್ಬೇಕು ನೋಡಿ.
ಇಲ್ಲ, ಜರ ಸೈಡಿಗೆ ತೊಗೊಂಡ್ರೆ ಇದಾಯ್ತು ರೀ.
ಹಾಂ, ಇಲ್ಲ ಹೊಟ್ಟೆ ಇಲ್ಲ ಸರ್.
ಇಲ್ಲ, ದುನಿಯಾ ಜಾಗ ಅದ ಈ ಕಡೆ. ಸೈಡಿಗೆ ತೊಗೊಂಡು.